ಸ್ನೇಹಿತರೆ ನಮಸ್ಕಾರ. ನಾನು ಈ ದಿನ ನಿಮಗೆ PCOD ಮತ್ತು PCOS ಸಮಸ್ಯೆಗೆ ಸಂಬಂಧಪಟ್ಟಂತೆ ಒಂದು ವಿವರಣೆಯನ್ನು ಕೊಡ್ತಾ ಹೋಗ್ತೀನಿ. ಸ್ನೇಹಿತರೆ, PCOD ಮತ್ತು PCOS ಈ ಸಮಸ್ಯೆ ನಮಗೆ ದೈಹಿಕವಾಗಿ ಬರ್ತಕ್ಕಂಥ ಒಂದು ಕಾಯಿಲೆ. ಇದು ಮಾನಸಿಕ ಖಿನ್ನತೆಯಿಂದ ಕೂಡ ಉಂಟಾಗುತ್ತೆ. ಏಕೆ ಅಂತಂದರೆ ನಮ್ಮ ದೇಹದಲ್ಲಿ ತೆಗೆದುಕೊಂಡಾಗ ನಾವು ಆಹಾರ ಏನಿರುತ್ತೆ, ನಾವು ಏನು ಆಹಾರ ಸೇವನೆ ಮಾಡ್ತೀವಿ, ಆ ಆಹಾರದಲ್ಲಿ ಒಂದು ಉತ್ತಮವಾದ ಒಂದು ಪರಿಣಾಮಕಾರಿಯಾದ ಪ್ರಭಾವ ಇರಬೇಕು. ಮತ್ತು ಹಾಗೆ ಜೀವನ ಶೈಲಿಯಲ್ಲಿ ಬದಲಾವಣೆ ಇರಬೇಕು. ಏಕೆಂತಂದರೆ ನಾವು ಜೀವನ ಶೈಲಿ ಸರಿಯಾಗಿದ್ದು ಆಹಾರ ಸೇವನೆ ಸರಿ ಮಾಡಿದ್ದೇ ಆದರೆ PCOD ಸಮಸ್ಯೆ ಸಮಸ್ಯೆನೇ ಅಲ್ಲ. ಮತ್ತು ಅದ್ರ ಜೊತೆಯಲ್ಲಿ ದೈಹಿಕ ಚಟುವಟಿಕೆ ಕೂಡ ಇರಬೇಕು. ಏಕೆಂತಂದರೆ ನಮಗೆ ದೇಹ ಅತ್ಯಂತ ಉತ್ತಮವಾಗಿ ಸ್ಪಂದಿಸ್ತಾ ಇದ್ದರೆ ಅಂತಂದರೆ ನಮ್ಮ ಉಸಿರಾಟ ಆಗಿರ್ಬೋದು, ನಮ್ಮ ಅವಯವಗಳಾಗಿರ್ಬೋದು, ನಮ್ಮ ದೇಹಕ್ಕೆ ಪಚನಕ್ರಿಯೆ ಆಗಿರ್ಬೋದು, ಇದೆಲ್ಲವೂ ನಮಗೆ ವ್ಯಾಯಾಮದಿಂದ ಬರುತ್ತೆ. ಮತ್ತು ಹಾಗೆ ಜೀವನ ಶೈಲಿಯಲ್ಲಿ ತೆಗೆದುಕೊಳ್ಳುವಂಥ ಆಹಾರದಿಂದಲೂ ಬರುತ್ತೆ. ಅಂದರೆ ಒಂದಕ್ಕೊಂದು ಸಂಬಂಧ ಇದ್ದೇ ಇದೆ. ನೀವು ಒಂದನ್ನು ಬಿಟ್ಟು ಒಂದನ್ನು ಮಾಡಲಿಕ್ಕೆ ಇದರಲ್ಲಿ ಸಾಧ್ಯ ಇಲ್ಲ. ಏಕೆಂತಂದರೆ ಇಲ್ಲಿ ಮುಖ್ಯವಾಗಿ ನಮ್ಮ ದೇಹ ಹಿಗ್ಗುವುದು ಕುಗ್ಗುವುದಾಗಲಿ ಮತ್ತು ಮಾನಸಿಕವಾಗಿ ಸದೃಢರಾಗಲಿ ಆಗಬೇಕು ಅಂತಂದರೆ ವ್ಯಾಯಾಮ ಮತ್ತು ಪ್ರಾಣಾಯಾಮ ಇದು ನಮಗೆ ಮುಖ್ಯವಾಗಿ ಆಗಲೇಬೇಕಾಗುತ್ತೆ. ಆ ಉದ್ದೇಶದಿಂದ ಹತ್ತು ಹಲವಾರು ಮಾತ್ರೆಗಳು ತೆಗೆದುಕೊಳ್ತೀರಿ, ಮೆಡಿಸಿನ್ ತೆಗೆದುಕೊಳ್ತೀರಿ, ಮತ್ತು ಇನ್ನೊಂದಷ್ಟು ಆಯುರ್ವೇದನ ಟ್ರೈ ಮಾಡ್ತೀರಿ, ಒಂದಷ್ಟು ಮನೆ ಮದ್ದುಗಳನ್ನು ಟ್ರೈ ಮಾಡ್ತೀರಿ, ಯಾವುದೂ ಕೂಡ ನಿಮ್ಗೆ ಆಗೋದೇ ಇಲ್ಲ. ಕಾರಣ ಏನು ಗೊತ್ತೇನು? ಮುಖ್ಯವಾಗಿ ಜೀವನ ಶೈಲಿಯನ್ನು ಬದಲಾಯಿಸ್ಕೊಳ್ಳಿ, ತಾನಾಗೆಲ್ಲ ಬದಲಾಗುತ್ತೆ. ಇದು ಸತ್ಯವಾದ ಮಾತಾಗಿರುತ್ತೆ. ತಮಗೆ ಏನಾದರೂ ಈ ಥರ ಸಮಸ್ಯೆ ಇದ್ದರೆ ಇದಕ್ಕೆ ಸಂಬಂಧಪಟ್ಟಂತೆ ಯೋಗಾಭ್ಯಾಸ, ಪ್ರಾಣಾಯಾಮ, ಧ್ಯಾನ ಇದೆಲ್ಲವನ್ನು ನಾವು ನಿಮಗೆ ಉಚಿತವಾಗಿ ಕಲಿಸ್ಕೊಡ್ತೀವಿ. ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮ್ಗೆ ಅದರಲ್ಲಿ ಪ್ರಾರಂಭಿಕ ಹಂತ 1, 2, 3, 4 ಆ ಥರ ಸೀರಿಯಲ್ಲಾಗಿ ನಾವು ಅಭ್ಯಾಸವನ್ನು ತೋರಿಸ್ತೀವಿ. ಆ ಅಭ್ಯಾಸವನ್ನು ಮಾಡಿದ್ರೆ ಸಾಕು, ನಿಮಗೆ ಸಂಪೂರ್ಣವಾಗಿ ಇದು ಗುಣವಾಗುತ್ತೆ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಆ ಮಾಹಿತಿಯನ್ನು ನಾವು ನಿಮಗೆ ಉಚಿತವಾಗಿ ವಾಟ್ಸಾಪ್ನಲ್ಲಿ ಕೊಡಲಿಕ್ಕೆ ಮತ್ತು ಮಾತಾಡಲಿಕ್ಕೆ ನಾನು ತಯಾರಿದ್ದೀನಿ. ಮತ್ತು ಅದರ ಬಗ್ಗೆ ಪೂರ್ಣ ವಿವರಣೆ ನಿಮಗೆ ನಾನು ಕೊಡಲಿಕ್ಕೆ ಸಿದ್ಧನಿದ್ದೇನೆ. ನನ್ನ ನಂಬರ್ 74836 02419. ಈ ನಂಬರ್ಗೆ ನೀವು ವಾಟ್ಸಪ್ ಅಥವಾ ಫೋನ್ ಕಾಲನ್ನು ನೀವು ಮಾಡ್ಬೋದು. ಸತ್ಯವಾಗಲೂ ಒಂದು ವಿಚಾರ ಹೇಳಬೇಕು ಅಂತಂದರೆ ಹತ್ತು ಹಲವಾರು ಜನ ಮಾತ್ರ ತೆಗೆದುಕೊಂಡು ತೆಗೆದುಕೊಂಡು ನೀವು ಸಂಪೂರ್ಣವಾಗಿ ದೇಹನ ತೃಷ್ಣ ಮಾಡ್ಕೋತೀರಿ ಮತ್ತು ಗರ್ಭಕೋಶದ ಕ್ಯಾನ್ಸರ್ಗೂ ಕೂಡ ಇದು ಕಾರಣ ಆಗುತ್ತೆ. ಆ ಉದ್ದೇಶದಿಂದ ತಾವು ದಯವಿಟ್ಟು ಬನ್ನಿ, ಭಾರತೀಯ ಸಂಸ್ಕೃತಿಯನ್ನು ಬದಲಾಯಿಸೋಣ, ಆರೋಗ್ಯನ ಚೆನ್ನಾಗಿ ಕಾಪಾಡ್ಕೊಳ್ಳೋಣ, ನಮ್ಮ ಮುಂದಿನ ಫ್ಯೂಚರನ್ನು ನಾವು ಚೆನ್ನಾಗಿ ನೋಡ್ಕೊಳ್ಳೋಣ. ಆಗ್ಬೋದಲ್ವ? ಯಾವುದೇ ರೀತಿ ಕೆಮಿಕಲ್ಲೇ ಇರೋದಿಲ್ಲ. ಬೇಕಾದ್ರೆ ನೀವು ಚಾಲೆಂಜಾಗಿ ನೀವು ಇದನ್ನು ತೆಗೆದುಕೊಂಡು ನೀವು ಅಭ್ಯಾಸವನ್ನು ಮಾಡಿದ್ದೇ ಆದರೆ ನೀವು ಉತ್ತಮವಾದ ಫಲಿತಾಂಶ ನೋಡಲಿಕ್ಕೂ ಕೂಡ ಇದು ಸಾಧ್ಯ ಆಗುತ್ತೆ. ನೀವು ಪ್ರಯತ್ನ ಪಡ್ದೇ ಯಾವುದೂ ಕೂಡ ಏನೂ ಆಗೋದಿಲ್ಲ.
ಮೆಡಿಷನ್ ಜಾಸ್ತಿ ತೆಗೆದುಕೊಳ್ತಕ್ಕಂಥದ್ದು ಸೋಮಾರಿಗಳ ಸೊತ್ತು ಅದು. ಬನ್ನಿ ಬದಲಾಯಿಸೋಣ. ಥೈರಾಯ್ಡ್ ಇದ್ರೂ ಕೂಡ PCOD ಆಗುತ್ತೆ, ಏನೋ ರೀತಿ ತೊಂದರೆ ಆಗೋದಿಲ್ಲ. ಥೈರಾಯ್ಡ್ ಹೋಗೋದ್ರಿಂದ ಕಂಪ್ಲೀಟಾಗಿ ಇದರಿಂದ ಕಂಪ್ಲೀಟಾಗಿ ವಾಸಿ ಆಗುತ್ತೆ. ನೀವು ಪ್ರಯತ್ನ ಪಟ್ಟು ನೋಡಿ. ಪ್ರಯತ್ನ ಮಾಡದೇ ಯಾವುದೂ ಕೂಡ ಏನೂ ಸಿಗೋದಿಲ್ಲ ಅಲ್ವಾ? ಸತ್ಯವಾದ ಮಾತಲ್ವ? ಬನ್ನಿ, ನಾವು ಔಷಧ ಮುಕ್ತ ಜೀವನವನ್ನು ಅನುಭವಿಸ್ಬೇಕಾಗುತ್ತೆ. ಮತ್ತು ಹಾಗೆ ನಾವು ಅದನ್ನು ಕಾಪಾಡಿ ಉಳಿಸಿ ಬೆಳೆಸ್ಕೊಂಡು ಹೋಗೋಣ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.